ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಹಣದುಬ್ಬರದ ಪರಿಣಾಮಕ್ಕೆ ಸಂಬಂಧಪಟ್ಟಂತೆ ಇತರೆ ಪರಿಣಾಮಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಒಂದನೇ ತರಗತಿಯಲ್ಲಿ ಉತ್ಪಾದನೆ ಮೇಲೆ ಪರಿಣಾಮ, ಎರಡನೇ ತರಗತಿಯಲ್ಲಿ ವಿತರಣೆ ಮೇಲೆ ಬೀರುವಂತಹ ಪರಿಣಾಮಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಇವತ್ತೇನ್ ಮಾಡೋಣ? ಇತರೆ ಪರಿಣಾಮಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಒಂದನೇದು ಯಾವುದು? ಪಾವತಿ ಶುಲ್ಕ ಅಥವಾ ಸಂದಾಯ ಬಾಕಿಯ ಮೇಲೆ ಕೆಲವೊಂದು ಪರಿಣಾಮಗಳನ್ನ ಬೀರ್ತದೆ. ಹಣದುಬ್ಬರವು ಪಾವತಿ ಶುಲ್ಕಿನ ಮೇಲೆ ತೀವ್ರ ರೀತಿಯ ದುಷ್ಪರಿಣಾಮವನ್ನ ಬೀರ್ತದೆ. ಸ್ವದೇಶದಲ್ಲಿ ಬೆಲೆಗಳು ತೀವ್ರ ರೀತಿಯ ಏರುತ್ತಿದ್ದಾಗ ಅಥವಾ ಹೆಚ್ಚಳವಾಗುತ್ತಿದ್ದಾಗ ಸ್ವದೇಶಿ ವಸ್ತುಗಳು ದುಬಾರಿ ಆಗುತ್ತವೆ. ಏನು? ಸ್ವದೇಶದಲ್ಲಿ ಹಣದುಬ್ಬರ ಸನ್ನಿವೇಶ ಇದ್ದಾಗ ಅಥವಾ ಬೆಲೆಗಳು ಹೆಚ್ಚಳವಾಗಿರುವಂತಹ ಸನ್ನಿವೇಶದಲ್ಲಿ ಸ್ವದೇಶದಲ್ಲಿ ಉತ್ಪಾದನೆ ಆಗುವಂತಹ ವಸ್ತುಗಳು ಏನಾಗ್ತಾವು? ವಿದೇಶರಿಗೆ ದುಬಾರಿ ಆಗ್ತವೆ. ಏನು? ಸ್ವದೇಶಿ ವಸ್ತುಗಳು ದುಬಾರಿ ಆಗ್ತಾವ. ಇದರಿಂದಾಗಿ ನಮ್ಮ ವಸ್ತುಗಳ ಬೆಲೆ ದುಬಾರಿ ಆಗುವಂತಂದ್ರ ಇದರಿಂದಾಗಿ ರಫ್ತುಗಳ ಏನಾಗ್ತಾವು? ಕಡಿಮೆ ಆಗುವಂತ. ಏನು? ಸ್ವದೇಶಿಯಲ್ಲಿ ವಸ್ತುಗಳು ದುಬಾರಿ ಆಗುವುದರಿಂದ ಅವುಗಳ ರಫ್ತು ಏನಾಗ್ತಾವು? ಕಡಿಮೆ ಆಗ್ತವೆ. ಯಾಕ? ಬೆಲೆ ಹೆಚ್ಚಳವಾಗಿತ್ತಂತಂದ್ರ ವಿದೇಶಿ ಮಾರುಕಟ್ಟೆಯಲ್ಲಿ ಅವುಗಳ ಬೇಡಿಕೆ ಪ್ರಮಾಣ ಕಡಿಮೆ ಇರ್ತದೆ. ಆ ವಿದೇಶಿ ಮಾರುಕಟ್ಟೆಯಲ್ಲಿ ಅವುಗಳ ಬೇಡಿಕೆ ಪ್ರಮಾಣ ಕಡಿಮೆ ಇದ್ದಾಗ ರಫ್ತು ಮಾಡುವಂತ ಪ್ರಮಾಣ ಆಗ್ತದೆ, ಕಡಿಮೆ ಆಗ್ತದೆ. ಹಾಗೂ ಆಮದುಗಳು ಮಾಡಿಕೊಳ್ಳುವಂತ ಪ್ರಮಾಣ ಹೆಚ್ಚಳವಾಗ್ತದೆ. ಯಾಕಂದ್ರೆ ಸ್ವದೇಶಿ ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ ಹೆಚ್ಚಳವಾಗಿರುವಾಗ ಅದೇ ವಸ್ತುಗಳು ವಿದೇಶಿ ಮಾರುಕಟ್ಟೆಯಲ್ಲಿ ಬೆಲೆಗಳು ಕಡಿಮೆ ಇರ್ತಾವ. ಆ ಕಡಿಮೆ ಇದ್ದಾಗ ನಾವು ವಿದೇಶಗಳಿಂದ ಏನ್ ಮಾಡ್ಬೋದು? ಹೆಚ್ಚಿನ ಪ್ರಮಾಣದ ವಸ್ತುವನ್ನ ಆಮದು ಮಾಡ್ಕೋಬಹುದು ಮತ್ತು ಕಡಿಮೆ ಪ್ರಮಾಣದ ವಸ್ತುವನ್ನ ರಫ್ತು ಮಾಡಲಾಗ್ತದ. ಆದ್ದರಿಂದಾಗಿ ಪಾವತಿ ಶುಲ್ಕಿನಲ್ಲಿ ಅಸಮತೋಲನ ಏರ್ಪಡ್ತದ. ನಮಗ ಪಾವತಿ ಶುಲ್ಕಿನೊಳಗ ಲಾಭ ಗಳಿಸ್ಬೇಕಂತಂದ್ರ ರಫ್ತುಗಳ ಪ್ರಮಾಣ ಹೆಚ್ಚಳವಾಗಬೇಕು ಮತ್ತು ಆಮದುಗಳ ಪ್ರಮಾಣ ಕಡಿಮೆ ಆಗ್ಬೇಕು. ಅದು ಇಲ್ಲಿ ಏನಾಗಿದೆ? ಹಣದುಬ್ಬರ ಸಂಭವಿಸಿದಾಗ ವಸ್ತುವಿನ ಬೆಲೆ ಹೆಚ್ಚಳವಾಗಿ ರಫ್ತುಗಳ ಪ್ರಮಾಣ ಕಡಿಮೆ ಆಗ್ತಾವ ಮತ್ತು ಆಮದುಗಳ ಪ್ರಮಾಣ ಹೆಚ್ಚಳ ಆಗ್ತಾವ. ಹೆಚ್ಚಳವಾಗುವುದರಿಂದ ಪಾವತಿ ಶುಲ್ಕಿನಲ್ಲಿ ಏನು ಉಂಟಾಗ್ತದ? ಅಸಮತೋಲನ ಉಂಟಾಗುತ್ತದೆ. ಓಕೆನಾ? ಆದರೆ ಈ ರೀತಿಯ ಪರಿಣಾಮ ಅಸ್ಥಿರ ವಿನಿಮಯ ದರ ಧೋರಣೆಯಲ್ಲಿ ಮಾತ್ರ ಉಂಟಾಗುತ್ತದೆ. ಹೀಗಾಗಿ ನಮ್ಮ ವಿನಿಮಯ ದರದಲ್ಲಿ ಇಂತಹ ಪರಿಣಾಮಗಳು ಇರೋದಿಲ್ಲ. ಹೀಗಾಗಿ ನಮಗೆ ಏನಾಗ್ಲಿ ಹಣದುಬ್ಬರ ಸಂಭವಿಸಿದಾಗ ಪಾವತಿ ಶುಲ್ಕಿನಲ್ಲಿ ಅನುಕೂಲ ಬದಲಿ ಅನಾನುಕೂಲ ಉಂಟಾಗ್ತದ. ಪಾವತಿ ಶುಲ್ಕ ಅಂತಂದ್ರ ಒಂದು ದೇಶವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಜಗತ್ತಿನ ಇತರೆ ದೇಶಗಳ ಜೊತೆಗೆ ನಡೆಸುವಂತ ವ್ಯಾಪಾರ ಮತ್ತು ವಹಿವಾಟಿನ ಪ್ರಮಾಣವನ್ನ ತೋರಿಸುವಂತ ಒಂದು ದಾಖಲೆ ಪಟ್ಟಿಗೆ ನಾವು ಪಾವತಿ ಶುಲ್ಕ ಅಂತ ಕರಿತೀವಿ.
ಅಲ್ಲಿ ಆಮದು ಮತ್ತು ರಫ್ತು ಎರಡು ಸಮ ಇದ್ದಂತಂದ್ರ ಅದಕ್ಕೆ ನಾವು ಸಮತೋಲನ ಅಂತೀವಿ. ರಫ್ತುಗಳ ಪ್ರಮಾಣ ಹೆಚ್ಚಳವಾಗಿದ್ದು ಆಮದುಗಳ ಪ್ರಮಾಣ ಕಡಿಮೆ ಇತ್ತಂದ್ರ ಲಾಭ ಆಗ್ತದ. ಇನ್ನು ರಫ್ತು ಕಡಿಮೆ ಇದ್ದು ಆಮದುಗಳ ಪ್ರಮಾಣ ಹೆಚ್ಚಳವಾತಂತಂದ್ರ ಪಾವತಿ ಸರಕಿನಲ್ಲಿ ನಷ್ಟ ಉಂಟಾಗ್ತದ. ಓಕೆನಾ? ಒಟ್ಟಾರೆಯಾಗಿ ಹಣದುಬ್ಬರ ಸಂಭವಿಸಿದಾಗ ಪಾವತಿ ಸರಕಿನ ಮೇಲೆ ದುಷ್ಪರಿಣಾಮ ಉಂಟಾಗ್ತದ. ಇದು ಇತರ ಪರಿಣಾಮಗಳಲ್ಲಿ ಒಂದನೆಯ ಪರಿಣಾಮ. ಸೆಕೆಂಡ್ ಒನ್ ಏನು? ವಿನಿಮಯ ದರ. ಇಲ್ಲಿ ನೋಡ್ರಿ, ವಿದೇಶಗಳಿಗಿಂತ ಸ್ವದೇಶಿ ಬೆಲೆಗಳು ಹೆಚ್ಚು ತೀವ್ರ ರೀತಿಯಲ್ಲಿ ಏರುತ್ತಿದ್ದ ಸಂದರ್ಭದಲ್ಲಿ ಸ್ವದೇಶಿ ನಾಣ್ಯದ ವಿನಿಮಯ ದರ ಕಡಿಮೆಗೊಳ್ಳುತ್ತದೆ. ಆದರೆ ಬೆಲೆ ಏರಿಕೆಯು ವಿದೇಶದಲ್ಲಿ ಹೆಚ್ಚು ತೀವ್ರವಾಗಿದ್ದರೆ ವಿನಿಮಯ ದರವು ಹೆಚ್ಚುವ ಸಾಧ್ಯತೆ ಇರ್ತದ. ನಮ್ಮಲ್ಲಿತ್ತಂತಂದ್ರ ವಿನಿಮಯ ದರ ಕಡಿಮೆ ಆಗ್ತದ. ಅದೇ ಸನ್ನಿವೇಶ ವಿದೇಶ ಒಳಗಿತ್ತಂತಂದ್ರ ನಮ್ಮ ವಿನಿಮಯ ದರ ಏನಾಗ್ತದ? ಹೆಚ್ಚಳವಾಗುವಂತ ಸಂಭವ ಇರ್ತದ. ಇದು ಎರಡನೆಯ ಪರಿಣಾಮ ಆಗೈತಿ. ಮೂರನೇದು ಯಾವುದು? ಸರ್ಕಾರದ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರ್ತದ? ಹಣದುಬ್ಬರವು ಸರ್ಕಾರದ ಮೇಲೆ ವಿವಿಧ ರೀತಿಯ ಪ್ರಭಾವವನ್ನ ಬೀರ್ತದ. ಬೆಲೆಗಳು ಏರುತ್ತಿರುವ ಕಾಲದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಅಧಿಕ ಆದಾಯ ಲಭ್ಯವಾಗ್ತದ. ಏನು? ಹಣದುಬ್ಬರ ಸನ್ನಿವೇಶ ಇದ್ದಾಗ ಅಥವಾ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಸನ್ನಿವೇಶದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಅಧಿಕ ಪ್ರಮಾಣದಲ್ಲಿ ಆದಾಯ ಏನಾಗ್ತದ? ಲಭ್ಯ ಆಗ್ತದ. ಅದರ ವೆಚ್ಚ ಹೆಚ್ಚುತ್ತದೆ ಹಾಗೂ ಸಾರ್ವಜನಿಕ ಸಾಲದ ಹೊರೆ ಕೂಡ ಏನಾಗ್ತದ? ಕಡಿಮೆ ಬರ್ತದ. ಎಕ್ಸ್ಪೆಂಡಿಚರ್ ಹೆಚ್ಚಿಗೆ ಆಗತ್ತೆ, ಆದ್ರ ಸಾರ್ವಜನಿಕ ಸಾಲದ ಹೊರೆ ಏನಾಗ್ತದೆ? ಕಡಿಮೆ ಆಗ್ತದ. ಒಟ್ಟಾರೆಯಾಗಿ ಹಣದುಬ್ಬರ ಅವಧಿಯಲ್ಲಿ ಸರ್ಕಾರವು ಹೆಚ್ಚಿನ ಪ್ರಯೋಜನವನ್ನ ಪಡೆಯುವಂತ ಕೆಲಸವನ್ನ ಮಾಡ್ತದ. ಯಾಕ? ಅದರ ಬೊಕ್ಕಸಕ್ಕೆ ಏನ್ ಸಿಗ್ತದ? ಅಧಿಕ ಪ್ರಮಾಣದ ಆದಾಯ ಲಭ್ಯವಾಗುವುದರಿಂದ ಹಣದುಬ್ಬರ ಸಂಭವಿಸಿದಾಗ ಸರ್ಕಾರಕ್ಕೆ ಲಾಭ ಉಂಟಾಗುತ್ತದೆ. ಇದು ಉಂಟಾಗುವಂತ ಮೂರನೆಯ ಪರಿಣಾಮ ಆಗಿದೆ. ಇನ್ನು ಡಿ, ಸಾಮಾಜಿಕ ಪರಿಣಾಮಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಸಾಮಾಜಿಕ ಪರಿಣಾಮಗಳು. ಸಮಾಜದ ಹಿತದೃಷ್ಟಿಯಲ್ಲಿ ಹಣದುಬ್ಬರ ತುಂಬಾ ಹಾನಿಕರವಾದದ್ದು. ಯಾಕಂತಂದ್ರ ಹಣದುಬ್ಬರವು ಕಿಡಿ ಹೊಗೆ ಆಡಲು ಕಾರಣವಾಗ್ತದ ಮತ್ತು ಮುಷ್ಕರ, ಲಾಕೌಟು, ಉತ್ಪಾದನೆ ನಷ್ಟ, ಶ್ರೀಮಂತ ಮತ್ತು ಬಡವರ ನಡುವಿನ ಅಂತರವನ್ನ ಹೆಚ್ಚಿಸುತ್ತದೆ. ಅದಷ್ಟೇ ಅಲ್ಲದೆ ಜನಸಮುದಾಯದಲ್ಲಿ ಅತೃಪ್ತಿ ಮುಂತಾದ ಸಾಮಾನ್ಯಗಳು ಆಗುತ್ತವೆ. ಏನು? ಹಣದುಬ್ಬರ ಸಂಭವಿಸ್ತಂತಂದ್ರ ಒಂದು ಮುಷ್ಕರ ಉಂಟಾಗಬಹುದು, ಕಿಡಿಯನ್ನ ಹತ್ತಿಸಬಹುದು, ಉತ್ಪಾದನೆ ನಷ್ಟ ಉಂಟಾಗಬಹುದು, ಲಾಕೌಟ್ ಆಗ್ಬಹುದು ಮತ್ತು ಶ್ರೀಮಂತ ಮತ್ತು ಬಡವರ ನಡುವೆ ಅಂತರ ಉಂಟಾಗಬಹುದು. ಜನ ಸಮುದಾಯದಲ್ಲಿ ಅತೃಪ್ತಿಯ ಮನೋಭಾವನೆಯನ್ನ ಉಂಟು ಮಾಡ್ತದ. ಯಾವುದು? ಹಣದುಬ್ಬರ. ಹೀಗಾಗಿ ಈ ಹಣದುಬ್ಬರದ ಕಾರಣದಿಂದಾಗಿ ಜನರ ನೈತಿಕ ಮಟ್ಟ ಏನಾಗ್ತದೆ? ಕುಸಿತ ಆಗ್ತದೆ. ಇದು ಮಟ್ಟ ಆಗ್ಬೇಕಿತ್ತು. ಹಣದುಬ್ಬರ ಸಂಭವಿಸಿದ್ರೆ ಅದರ ಹಣದುಬ್ಬರದ ಪರಿಣಾಮವಾಗಿ ಜನರ ನೈತಿಕ ಮಟ್ಟ ಏನಾಗ್ತದೆ? ಕಡಿಮೆ ಆಗುವಂತ ಸಂಭವ ಇರ್ತದೆ.
ಅದಷ್ಟೇ ಅಲ್ಲದೆ ಲಾಭಕೋರತನ ಹೆಚ್ಚಳ ಆಗ್ಬೋದು, ಕಳ್ಳ ದಾಸ್ತಾನು ಹೆಚ್ಚಳ ಆಗ್ಬೋದು, ಕಾಳಸಂತೆ ಮಾರಾಟ ಹೆಚ್ಚಳ ಆಗ್ಬೋದು. ಅದಷ್ಟೇ ಅಲ್ಲದೆ ಕಲಬೆರಕೆ ಉಂಟಾಗ್ಬೋದು, ಸಟ್ಟಾ ವ್ಯಾಪಾರಕ್ಕೆ ಉತ್ತೇಜನ ಕೊಡ್ಬೋದು, ಭ್ರಷ್ಟಾಚಾರ ಈ ಮುಂತಾದ ಅನೀತಿಯ ಚಟುವಟಿಕೆಗಳು ಮನೆ ಮಾತಾಗ್ತಾವ. ಏನು ಹಣದುಬ್ಬರ ಸಂಭವಿಸಿತಂತಂದ್ರ ಸಮಾಜದಲ್ಲಿ ಜನರ ನೈತಿಕ ಮಟ್ಟ ಕುಸಿಯುವುದಷ್ಟೇ ಅಲ್ಲದೆ ಲಾಭಕೋರತನ, ಕಳ್ಳದಾಸ್ತಾನು, ಕಾಳಸಂತೆ ಮಾರಾಟ, ಕಲಬೆರಕೆ, ಸಟ್ಟಾ ವ್ಯಾಪಾರ, ಭ್ರಷ್ಟಾಚಾರ, ಅನೇಕ ಸಾಮಾಜಿಕ ಅನಿಷ್ಟ ಸಮಸ್ಯೆಗಳೇನಾಗ್ತಾವು, ಉದ್ಭವ ಆಗ್ತಾವ. ಹೀಗಾಗಿ ಸಾಮಾಜಿಕ ಅನ್ಯಾಯ ಮತ್ತು ಆರ್ಥಿಕ ಅಸಮಾನತೆ ಈ ಸಾಮಾಜಿಕ ಶಾಂತಿಗೆ ಭಂಗವನ್ನು ತರುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಸಾಮಾಜಿಕವಾಗಿ ಹಣದುಬ್ಬರ ಏನಾಗ್ತದ, ನಷ್ಟವನ್ನ ತರ್ತದ ಎಂಬುದು ನಮಗೆ ಸ್ಪಷ್ಟವಾಗುತ್ತದೆ. ಇದು ಬೀರುವಂತ ನಾಲ್ಕನೆಯ ಪರಿಣಾಮ. ಇನ್ನೊಂದು ಯಾವುದು? ರಾಜಕೀಯ ಪರಿಣಾಮ ಅಂತೇಳಿ. ಇಲ್ಲಿ ನೋಡ್ರಿ, ಹಣದುಬ್ಬರವು ಸಾಮಾಜಿಕ ಏರುಪೇರು ಅಷ್ಟೇ ಅಲ್ಲದೆ ರಾಜಕೀಯ ಏರುಪೇರುಗಳು ಕೂಡ ಏನಾಗ್ತದ, ಕಾರಣ ಆಗ್ತದ. ಯಾಕಂತಂದ್ರ ವಸ್ತುವಿನ ಬೆಲೆ ಹೆಚ್ಚಳವಾಗಿರುವಂತಹ ಸನ್ನಿವೇಶದಲ್ಲಿ ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ಬೋದು, ಪ್ರತಿಭಟನೆಯನ್ನ ಮಾಡಿ ಸರ್ಕಾರವನ್ನ ಬೀಳಿಸಲು ಪ್ರಯತ್ನವನ್ನ ಮಾಡ್ತಾವ. ಏನೋ ನಿರಂತರವಾಗಿ ಬೆಲೆಗಳು ಹೆಚ್ಚಳವಾಗಿರುವಂತಹ ಒಂದು ಸನ್ನಿವೇಶ ಒಳಗ ಏನ ವಿರೋಧ ಪಕ್ಷಗಳಿರ್ತಾವಲ್ಲ, ಆ ವಿರೋಧ ಪಕ್ಷಗಳು ಆಡಳಿತ ಪಕ್ಷದ ಮೇಲೆ ಏನ್ ಮಾಡ್ಬೋದು, ಅವರ ವಿರುದ್ಧ ಹೋರಾಟ ಮಾಡ್ಬೋದು, ಪ್ರತಿಭಟನೆ ಮಾಡ್ಬೋದು, ಕೊನೆಗೆ ಸರ್ಕಾರವನ್ನೇ ಬೀಳಿಸುವಂತ ಪ್ರಯತ್ನವನ್ನ ಈ ಹಣದುಬ್ಬರ ಉಂಟು ಮಾಡ್ತದ. ಯಾಕಂದ್ರ ಇಂದಿರಾ ಗಾಂಧಿ ಅವರು ಇದ್ದಂತ ಸಮಯದಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಏನ್ ಮಾಡ್ಯಾರ, ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ಅಧಿಕಾರವನ್ನು ಕಳೆದುಕೊಂಡಿರುವಂತ ಸನ್ನಿವೇಶ ಕಣ್ಮುಂದೆ ಕಾಣ್ತದ. ಅದಷ್ಟೇ ಅಲ್ಲದೆ ರಾಜಕೀಯ ಭ್ರಷ್ಟಾಚಾರ ಹೆಚ್ಚುವ ಸಾಧ್ಯತೆ ಕೂಡ ತಳ್ಳಿ ಹಾಕಲಾಗದು. ಏನೋ ಈ ಹಣದುಬ್ಬರ ಸಂಭವಿಸಿತಂತಂದ್ರ ರಾಜಕೀಯವಾಗಿ ಭ್ರಷ್ಟಾಚಾರ ಹೆಚ್ಚಳವಾಗುವಂತ ಸಾಧ್ಯತೆ ಇರ್ತದ. ಈ ಹಣದುಬ್ಬರ ಕಾರಣದಿಂದಾಗಿ ಹಲವಾರು ಸರ್ಕಾರಗಳು ಉರುಳಿ ಹೋಗಿರುವುದನ್ನ ನಮ್ಮ ಕಣ್ಣು ಮುಂದೆ ನಾವ್ ಏನ್ ಮಾಡ್ಬೋದು, ಕಾಣಬಹುದು. ಹೀಗಾಗಿ ಈ ಹಣದುಬ್ಬರ ಸಂಭವಿಸಿತಂತಂದ್ರ ರಾಜಕೀಯಕ್ಕೆ ಲಾಭ ಅಲ್ಲ, ಇಲ್ಲಿ ನಷ್ಟ ಪರಿಣಾಮವನ್ನ ಉಂಟು ಮಾಡ್ತದ. ಇದು ಬೀರುವಂತ ಮತ್ತೊಂದು ಪರಿಣಾಮ. ಇನ್ನೊಂದು ಯಾವುದು? ಹಣಕಾಸಿನ ವ್ಯವಸ್ಥೆ ಕುಸಿತ ಉಂಟಾಗ್ತದ. ಇಲ್ಲಿ ನೋಡ್ರಿ, ಹಣಕಾಸಿನ ವ್ಯವಸ್ಥೆಯ ಕುಸಿತ, ಬೆಲೆಗಳು ತೀವ್ರ ರೀತಿಯಲ್ಲಿ ಏರುತ್ತಾ ಸಾಗಿ ಹಣದ ಮೌಲ್ಯ ನಿರಂತರವಾಗಿ ಕುಸಿಯುತ್ತಿದ್ದಾಗ ನಾಗಾಲೋಟದ ಹಣದುಬ್ಬರ ಅಥವಾ ಅತಿ ಹಣದುಬ್ಬರ ದಾರಿಯಾಗುತ್ತದೆ. ಇದರಿಂದಾಗಿ ಇಡೀ ಹಣಕಾಸು ವ್ಯವಸ್ಥೆಯ ಕುಸಿದು ಬೀಳುವ ಅಪಾಯ ಇರ್ತದ. ಇಂತಹ ಸನ್ನಿವೇಶ ಜರ್ಮನಿಯಲ್ಲಿ ದ್ವಿತೀಯ ಮಹಾಯುದ್ಧ ತರುವಾಯ ಏನ್ ಮಾಡಿತ್ತು, ತಲೆ ದೋರಿತ್ತು. ಏನೋ ಈ ಹಣದುಬ್ಬರ ಏನಿದೆಯಲ್ಲ, ಈ ಹಣದುಬ್ಬರ ಅಥವಾ ವಸ್ತುವಿನ ಬೆಲೆ ಹೆಚ್ಚಳವಾಗಿರುವಂತಹ ಸನ್ನಿವೇಶ ಒಳಗ ಈ ಹಣಕಾಸಿನ ವ್ಯವಸ್ಥೆ ಮೇಲೆ ಏನಾಗ್ತದ, ಕೆಟ್ಟ ಪರಿಣಾಮವನ್ನ ಬೀರ್ತದ. ಇಂತಹ ಸನ್ನಿವೇಶ ನಾವು ಕಣ್ ಮುಂದೆ ನೋಡಿದ್ವಿ. ಏನೋ ದ್ವಿತೀಯ ಜಾಗತಿಕ ಮಹಾಯುದ್ಧ ಯಾವಾಗಾತು? 1900 39ರಿಂದ 45ಕ್ಕೇನ ದ್ವಿತೀಯ ಜಾಗತಿಕ ಮಹಾಯುದ್ಧ ನಡೆಯುತ್ತಲ್ಲ, ಆ ದ್ವಿತೀಯ ಜಾಗತಿಕ ಮಹಾಯುದ್ಧ ನಡೆದಂತ ಸಂದರ್ಭದಲ್ಲಿ ಈ ಜರ್ಮನಿ ದೇಶದಲ್ಲಿ ಈ ಹಣದುಬ್ಬರ ಸಂಭವಿಸಿದಾಗ ಈ ಸಂಪೂರ್ಣ ಆ ದೇಶದ ಹಣಕಾಸಿನ ವ್ಯವಸ್ಥೆ ಏನಾಗಿತ್ತು? ಕುಸಿತವನ್ನ ಹೊಂದಿತ್ತು. ಹೀಗಾಗಿ ಹಣದುಬ್ಬರದ ಮತ್ತೊಂದು ಪರಿಣಾಮ ಏನು? ಹಣದುಬ್ಬರ ಸಂಭವಿಸಿದಾಗ ಹಣಕಾಸಿನ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತ ಉಂಟಾಗ್ತದ. ಓಕೆನಾ? ಹೀಗೆ ಹಣದುಬ್ಬರ ವಿವಿಧ ರೀತಿಯ ಪರಿಣಾಮಗಳನ್ನ ಬೀರಿ ಆರ್ಥಿಕ ಸ್ಥಿಮಿತತೆಯನ್ನ ಛಿದ್ರಗೊಳಿಸುತ್ತದೆ, ಅಂದ್ರೆ ಸ್ಥಿರತೆಯನ್ನ ಹಾಳು ಮಾಡ್ತದೆ. ಹೀಗಾಗಿ ಈ ಕಾರಣದಿಂದಾಗಿ ಹಣದುಬ್ಬರವನ್ನ ಅತ್ಯಂತ ಕ್ರೂರ ತೆರಿಗೆ ಮತ್ತು ಮುಕ್ತ ದರೋಡೆ ಎಂದು ನಾವು ಕರೆಯಲಾಗ್ತದೆ. ಏನು? ಇದು ಅತ್ಯಂತ ಕ್ರೂರವಾದಂತ ಪದ್ಧತಿ ತೆರಿಗೆ ವ್ಯವಸ್ಥೆ ಮತ್ತು ಮುಕ್ತವಾದಂತ ದರೋಡೆ ಅಂತೇಳಿ ನಾವು ಹಣದುಬ್ಬರವನ್ನ ಕರಿತೀವಿ. ಒಟ್ಟಾರೆಯಾಗಿ ಹಣದುಬ್ಬರ ಎಷ್ಟಿರ್ಬೇಕಲ್ಲ ಅಷ್ಟೇ ಇರ್ಬೇಕಾಗ್ತದೆ. ಹಣದುಬ್ಬರದ ಪ್ರಮಾಣ ಮಿತಿಮೀರಿಯಾಗಿ ಹೋತಂತಂದ್ರ ಏನು? ಹಣದುಬ್ಬರದ ಪ್ರಮಾಣ ಮಿತಿಮೀರಿಯಾಗಿ ಹೋತಂತಂದ್ರ ಅದು ಜನಸಾಮಾನ್ಯರಿಗೆ ಆಗ್ಬೋದು, ಆರ್ಥಿಕತೆಯ ಅಸ್ಥಿರತೆಗೆ ಉಂಟಾಗ್ತದೆ. ಸರ್ಕಾರ ಏನ್ ಮಾಡ್ಬೇಕು ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ಬೇಕು? ಹಣದುಬ್ಬರವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಸರಿಯಾದ ಸಮಯಕ್ಕೆ ಮಾಡಿದ್ದೇ ಆದ್ರ ಇದು ದೇಶಕ್ಕೆ ಒಳ್ಳೇದಾಗ್ತದೆ ಮತ್ತು ಆರ್ಥಿಕ ಅಭಿವೃದ್ಧಿ ಉಂಟಾಗ್ತದೆ. ಓಕೆನಾ? ಇಲ್ಲೂ ಇಷ್ಟು ಹಣದುಬ್ಬರ ಉಂಟಾದಾಗ ಉಂಟಾಗುವಂತ ಪರಿಣಾಮಗಳು. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದಂತ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.